Gadag ಜಿಲ್ಲೆ ರೋಣ ಪಟ್ಟಣದ ನ್ಯೂ ಲಿಟಲ್ ಫ್ಲವರ್ ಕಿರಿಯ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ, ಪ್ಯಾರಾ ಮೆಡಿಕಲ್ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಶ್ರೀ ಶರಣ ಶಿಕ್ಷಣ ಸಮಿತಿಯ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಗುರುಪಾದ್ ಮಹಾಸ್ವಾಮಿಗಳು, ಗುಲಗಂಜಿ ಮಠ, ರೋಣ. ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಜಿಕ್ಕೇನಕೊಪ್ಪದ ಶ್ರೀ ಶಾಂತವೀರ ಶರಣರು ಬಳಗನೂರ ನೇತೃತ್ವ ಇವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಸ್ ಬಿ ಲಕ್ಕುಳ್ಳ, ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಜಿಎಸ್ ಪಾಟೀಲ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಎನ್ ಹುರುಳಿ ಹಾಗೂ ಎನ್ಎಲ್ಎಫ್ ಶಿಕ್ಷಣ ಸಂಸ್ಥೆಯ ಶಿಕ್ಷಕ ವೃಂದ ಹಾಗೂ ಶಾಲಾ ಸಮಿತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. ನಂತರದಲ್ಲಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆದವು. Rudrappa Hebballi, N K S T V four, Ron.
ಅವ್ರ ಜೊತೆ ಒಳ್ಳೆಯ ಸಹಕಾರವನ್ನು ಕೊಟ್ಟು ಈ ಶಿಕ್ಷಣ ಸಂಸ್ಥೆ ಬೆಳೆಯುವಲ್ಲಿ ಬಹಳ ಪ್ರಾಮುಖ್ಯವಾದ ಪಾತ್ರ ಮಾಡಿದಂಥ ಈ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ತೋಟಪ್ಪ ನೂಲ್ಗುಂದ್ ಅವರೇ, ಕಾರ್ಯದರ್ಶಿಗಳಾದಂಥ ಶ್ರೀ ಗಿರಡ್ಡಿ ಅವರೇ, ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷರು, ನಮ್ಮ ರೋಣ ಎ ಪಿ ಎಂ ಸಿಯ ಹಿಂದಿನ ಅಧ್ಯಕ್ಷರಾದಂಥ ಶ್ರೀ ಸ್ನೇಹಿತರಾದಂಥ ಬಸವರಾಜ್ ಸುಂಕದವರೇ, ಶಾಲಾ ಸುಧಾರಣಾ ಸಮಿತಿಯ ಉಪಾಧ್ಯಕ್ಷರು, ದಾನಿಗಳು, ಸ್ನೇಹಿತರು ಮತ್ತು ನಮ್ಮ ಪುರಸಭೆಯ ಹಿಂದಿನ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಅಡಿಯಪ್ಪ ಅಂದ್ರೆ ಮುತ್ತಣ್ಣ ಸಂಗ್ಳದವರೇ, ಸಂಸ್ಥೆಯ ನಿರ್ದೇಶಕರಾದಂಥ ಸನ್ಮಾನ್ಯ ಪಾಳೆಗಾರ್ ಅವರೇ, ಸನ್ಮಾನ್ಯ ಕೆಂಚನಗೌಡ್ರೆ, ಅಧಿಕಾರಿಗಳಾಗಿ ಸೇವೆ ಮಾಡ್ತಕ್ಕಂಥ ಸನ್ಮಾನ್ಯ ಬಳಗಾನೂರವರೇ, ಎಲ್ಲ ನಮ್ಮ ಬಳೆಗಾರ ಮುಖ್ಯೋಪಾಧ್ಯಾಯರೇ, ಚರಂತಿ ಮಠ ಅವರೇ, ಕಲ್ಲನ್ಗೌಡ್ರೆ, ಯಾವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಆತ್ಮೀಯ ಪಾಲಕ ಪಾಲಕರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಯಾವತ್ತು ಈ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿ ವೃಂದದವರೇ, ಇವತ್ತು ನಿಜವಾಗಿಯೂ ಏನು ನಮ್ಮ ಶರಣ ಶಿಕ್ಷಣ ಸಂಸ್ಥೆ ತನ್ನ ಇಪ್ಪತ್ತೈದು ವರ್ಷದ ಈ ಶಿಕ್ಷಣ ಸಂಸ್ಥೆಯ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡಿ ಅದರ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೆ ಪಾಲ್ಗೊಳ್ಳಲಿಕ್ಕೆ ಬಹಳ ತುಂಬ ಹೆಮ್ಮೆ ಮತ್ತು ಬಹಳ ಅಭಿಮಾನದಿಂದ ಮತ್ತು ಬಹಳ ಪ್ರೀತಿಯಿಂದ ನಾನು ಇಲ್ಲಿ ಪಾಲ್ಗೊಂಡಿದ್ದೇನೆ ಅನ್ನೋ ಮಾತಿಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷ.